Most famous our Tulunadu content creator power house with us
namaste.
and famous actress Gana Bhat and famous our comedian Sauru Pelakai Nehal. Welcome to.
ಖುಷಿ ಆಯಿತು Dhanraj ಆಚಾರನ್ನು ಬಿಗ್ ಸ್ಕ್ರೀನಲ್ಲಿ. ಇಷ್ಟರ ತನಕ ನಾವು ಮೊಬೈಲಲ್ಲಿ ನೋಡ್ತಿದ್ವಿ, ಇದು ಬಿಗ್ ಸ್ಕ್ರೀನಲ್ಲಿ ಎಡ್ಡೆ ಪರ್ಫಾರ್ಮ್ ಅಲ್ದಾರೆ, ಗುಡ್ ಪರ್ಫಾರ್ಮೆನ್ಸ್. ಇನ್ನು ನೋಡಬೇಕು. ಈಗ ಹೇಳ್ತಾ ಇದ್ದಾರೆ second half out and out comedy, so we are hopeful.
ನನಗೆ ಕೂಡ ತುಂಬ ಇಷ್ಟ ಆಯಿತು. ಇದರಲ್ಲಿ ಈ ಮೂವಿಯಲ್ಲಿ ಧನರಾಜನ್ನ ಸ್ವಲ್ಪ ನಾಟಿ ಆಗಿದ್ದಾರೆ, ನಾಟಿ ನಾಟಿ ಬಾಯ್ ಆಗಿದ್ದಾರೆ.
ನಾಟಿ.
ಎಲ್ಲ ಎಲ್ಲ ಎಂತೆಂತ
ನಿಮ್ಮ ಅದೆಲ್ಲ ಪಿಕ್ಚರ್ ನೋಡ್ತೀರಾ?
ನಾನು ನನ್ನ ಲೈಫಲ್ಲಿ ಮಾಡದ ಒಂದು ಕುತಂತ್ರಗಳನ್ನ ಇಲ್ಲಿ ತೋರಿಸಿದ್ದಾರೆ.
ನಿಮಗೆ ಆಸೆ ಇತ್ತು ಮಾಡಲಿಕ್ಕೆ ಲೈಫಲ್ಲಿ?
ಇಲ್ಲ, ನಾನು ತುಂಬ ಸಿನ್ಸಿಯರ್ ಹುಡುಗ.
ಅದಕ್ಕೆ ಬ್ಲೂ ಪ್ರಿಂಟ್ ಕೇಳುವಾಗ ಬೇರೆ ಏನೋ ನೀವು ತರುದಲ್ಲ,
ಅದನ್ನು ನೋಡದವ್ರು ಇದ್ದಾರ?
thumbnail ಹಾಕಿ Dhanraj Achar ನೋಡ್ತಾರೆ ಅಂತ.
ಅದೇ ಶರ್ಟ್ ಹಾಕೊಂಡು ಬಂದಿದ್ದಾರೆ.
ಒಳ್ಳೆ ಖುಷಿ ಆಯಿತು. ನೀವು ಔಟ್ಸ್ಟ್ಯಾಂಡಿಂಗ್ ಸ್ಟೂಡೆಂಟ್ ಅಂತೆ, ತುಂಬ ವರ್ಷದಿಂದ ಕಲಿತಿದ್ದೀರಂತೆ ನೀವು.
ಯಾವ ವಿಷಯದ ಬಗ್ಗೆ?
Mind your tongue.
ಓ, ಅದು ಪಂಚ್ ಸಿಕ್ತು ನಿಮಗೆ. ಓ, ರೀಚ್ ಆಗಿದೆ. ಯಾವುದೋ ಒಂದು ಡೈಲಾಗ್ ಇಂಟರ್ವಲ್ ಟೈಮಲ್ಲಿ ಬರುತ್ತೆ, ಅದನ್ನು ಇಷ್ಟು ಚೆನ್ನಾಗಿ ನನಗೆ ಬೌನ್ಸ್ ಮಾಡಿದ್ದಾರೆ ಅಂದರೆ ಅದು ಅವರಿಗೆ ನೆನಪಿರುತ್ತೆ. ಬನ್ನಿ, ಗಾನ ಭಟ್ ಅವರಿಗೆ ಯಾವ ವಿಷಯದಲ್ಲಿ?
ಮೂವಿ ತುಂಬ ಚೆನ್ನಾಗಿದೆ, ನಿಮ್ಮ ಆ್ಯಕ್ಟಿಂಗ್ ಪಕ್ಕಾ ಸೂಪರ್. ಆದರೆ ನೀವು ಮೂವಿಯಲ್ಲಿ ಇದ್ದೀರಲ್ಲ, ಸೊ ಒಂದು ಟಿಪ್ ಕೊಡಿ ನನಗೆ. ಈಗ ನಾನು ಹೀಗೆ ಇರಬೇಕಾ, ಥ್ರೂ ಔಟಿಗೆ ಇರಬೇಕಾ?
ಇವರು ಫಸ್ಟ್ ಇದರಲ್ಲಿ ಕೇಳ್ತಿದ್ದಾರೆ, ದೆವ್ವ ಬರ್ತದ, ದೆವ್ವ ಬರ್ತದ ಅಂತ.
ಫಸ್ಟ್ ಹಾಫ್ ಫುಲ್ ಅದೇ ಇದೆ. ಈಗ ದೆವ್ವ ಬರ್ತದ, ಗೋಸ್ಟ್ ಬರ್ತದ, ಹೇಳಾಯ್ತಾ? ನಾನು ನೋಡುದಿಲ್ಲ, ನಾನು ನೋಡುದಿಲ್ಲ, ಟೆಲ್ ಮಿ, ಟೆಲ್ ಮಿ, ನೋಡುದಿಲ್ಲ.
ನೀವು ಹೇಳಿ ನನಗೆ, ನಾನೀಗ ಹೀಗೆ ಇರಬೇಕಾ?
ನಿಮಗೆ ಬಂದಾಗ ಆ್ಯಕ್ಚುಲಿ ಗೋಸ್ಟು ಉಂಟಾ ಇಲ್ವಾ ಅನ್ನೋದೇ ಕನ್ಫ್ಯೂಷನ್, ಅದೇ ಟ್ವಿಸ್ಟ್. ಅದನ್ನು ನೀವು ಸಿನಿಮಾದಲ್ಲಿ ನೋಡಿ.
ಗಾನ ಭಟ್ ಮೂವಿ ನೋಡ್ತಾರಾ ಇಲ್ವಾ, ಅದು ಸಹ ಒಂದು ಈಗ ಕನ್ಫ್ಯೂಷನ್.
ಸಿನಿಮಾ ನೋಡಿ, ಅದೇನು ಬರಲ್ಲಲ್ಲ, ಹೆದರು ಬರ.
ಬರಲ್ಲ. ಸೊ I got,
ಯಾಕಂದ್ರೆ ಮತ್ತೆ ಅವ್ರಿಗೆ ಮಲಗ್ಲಿಕ್ಕೆಲ್ಲ ಆಗುದಿಲ್ಲ, ನಿದ್ದೆ ಬರುದಿಲ್ಲ.
ಅಷ್ಟು ಭಯನಾ ನಿಮಗೆ?
ನಾನು ನೋಡಲ್ಲ ಗೋಸ್ಟ್ ಮೂವೀಸ್ ನೋಡಲ್ಲ. ಸೊ ಇದರಲ್ಲಿ ಗೋಸ್ಟ್ ಇದ್ರೆ ನಾನು ನೋಡಲ್ಲ. Sharan will watch it for me. Sharan will say.
ಅಲ್ಲ, ಈಗ ಗೋಸ್ಟ್ ಇದ್ರೆ ಹೊರಗೆ ಬಂದು ನೆಗೆಟಿವ್ ರಿವ್ಯೂಸ್, ಮೂವಿ ಒಳ್ಳೆ.
ಸಿ, ಅವತಾರಲ್ಲಿ ನನ್ನ ಎಂಟ್ರಿ ಸಹ ಗೋಸ್ಟ್ ಆಗಿತ್ತು. ಸೊ
ಓ, ಅದನ್ನ ಮಾಡುವಾಗ ನಿಮಗೆ ಹೆದರಿಕೆ ಆಯ್ತಾ ಕನ್ನಡ?
ನೀವು
ನನಗೆ ನನ್ನನ್ನೇ ನೋಡಿ ಹೆದರಿಕೆ ಆಯ್ತು.
ಹೇಗೆ ಆಯ್ತು ಮೂವಿಯಲ್ಲಿ ಆಕ್ಟ್ ಮಾಡಿ?
ನಿಜ ಪವರ್ ಹೌಸ್ ಒಂದ್ಸಲ ಸ್ಕ್ರೀನ್ ಮೇಲೆ ಬಂದು ನೋಡಿ ಆಡಿಯನ್ಸ್ ರಿಯಾಕ್ಷನ್ ಕೊಡ್ತಾರಲ್ಲ, ಅದ್ರಲ್ಲಿ ಸಿಗೋ ಖುಷಿನೇ ಬೇರೆ ನಿಜ.
ನಮ್ಗೊಂದು ನೀವೆಲ್ಲ ಚಾನ್ಸ್ ಕೊಟ್ರೆ.
ಇಲ್ಲ, ನೀವು ಖಂಡಿತ ಬರ್ತೀರಿ, ದೊಡ್ಡ ಸ್ಕ್ರೀನಲ್ಲಿ ನಿಮ್ಮ ಮುಂದೆ ಕಾಣಿಸ್ಕೋತಾರೆ. ಈಗ ಯಾವುದೆಲ್ಲ ಮುಂದೆ ಬರ್ತಿದೆ ಮೂವಿ?
ನಮ್ಮದು ತುಳುವಲ್ಲಿ ಅಲ್ಲ, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಇದ್ದೇನೆ, ಒಂದು ರೋಲಲ್ಲಿ ಇದ್ದೇನೆ, ಆವಾಗ ನಿಮ್ಮನ್ನು ಕರಿತೇನೆ.
ಆಮೇಲೆ ಪವರ್ ಹೌಸ್ ಅವರು ನಮ್ಮ ಮೂವಿಗೂ ಸಪೋರ್ಟ್ ಮಾಡಿದ್ದಾರೆ. ನಾವು ಮಾಡಿದ ಅಷ್ಟು ಇಂಟರ್ವ್ಯೂಯಲ್ಲಿ ಅನುಶ್ರೀ ಯೂಟ್ಯೂಬ್ ಚಾನಲ್ ಒಂದು ಬಿಟ್ಟು ಮತ್ತೆ ಹೈಯೆಸ್ಟ್ ವ್ಯೂಸ್ ಇರೋದು ಇವರದ್ದು. ಹೌದು,
ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ, 1 lakh subscribers.
power house ನೀವು ಇವರ ವಿಶೇಷ ಏನಂದರೆ, ನಮ್ಮಲ್ಲೂ ಕೂಡ ತುಳು ಬಾರದವರು ಕೂಡ ತುಳು ನೋಡ್ತಾರೆ ಇವರಿಗೋಸ್ಕರ. ಸಚಿನನ್ನ ಮತ್ತು ಪವರ್ ಹೌಸು ನಮ್ಮ ಆ ಕಡೆ ನಿನ್ನೆ ಒಬ್ಬರು ಹೇಳಿದರು, RJ Trishul ಅವರು ಹೇಳಿದರು, ನಮ್ಮ ಫ್ರೆಂಡ್ಸ್ ತುಮಕೂರಿನವರು, ಅವರು power house shutter box vlog ನೋಡ್ತಾರೆ. ಕಾರಣ ಇಷ್ಟೇ, ತುಳು ಅವ್ರದ್ದು ಕೇಳಿಸ್ಕೊಳ್ಳೋಕ್ಕೆ ಖುಷಿಯಾಗುತ್ತೆ ಅಂತ. ನಾವು ನಿಮ್ಮ ಬಗ್ಗೆ ಹೊಗಳಿಕೊಂಡು ನಮ್ಮ ಮೂವಿ ಶುರು ಇಲ್ವಾ ಅಂತ ಇವರು ಆವಾಗ ಆವಾಗ ನಗ್ತಿದ್ರು. ನಿಮ್ಮ ನಗು ಕೇಳಿಸ್ಕೊಂಡು ನನಗೆ ಖುಷಿ ಆಯ್ತು ಆಯ್ತಾ. ಆ್ಯಕ್ಚುಲಿ ಮೂವಿಗೆ ಹೋಗ್ಬೇಕಾದ್ರೆ ಈ ಥರ ನಗೋರಿದ್ದಾರಲ್ಲ, ಇವರೊಂದು 10 ಮಂದಿ ಇದ್ರೆ ಫ್ರೀಯಾಗಿ ಕಳಿಸ್ಬೇಕು, ಯಾಕಂದರೆ ಅಷ್ಟು ಎಂಜಾಯ್ಮೆಂಟ್ ಮಾಡ್ತೀರಾ.
Super, very good.
ಯಾಕೆ ಎಂಜಾಯ್ ಮಾಡಿದ್ರಿ?
ಆ್ಯಕ್ಚುಲಿ ಇದು ಒಂದು ಹಾಸ್ಟೆಲ್ ಸ್ಟೋರಿ. ಸೊ ನಾವು ಸಹ ಹಾಸ್ಟೆಲಲ್ಲಿ, ಅಂದರೆ ಹಾಸ್ಟೆಲ್ ಲೈಫ್ ನಮಗೆ ಇದ್ದ ಗೊತ್ತು. ನಾವು ಆಫೀಸ್ ಕಾಲೇಜಲ್ಲಿ ಇರುವಾಗ ಹಾಸ್ಟೆಲಲ್ಲಿ ಕೂತ್ಕೊಂಡು ಬಂಕ್ ಮಾಡಿ ಎಲ್ಲ. ಓಕೆ, ಸೊ ಆ ಲೈಫ್ ನೋಡುವಾಗ ನಮಗೆ ಒಂದು ಖುಷಿ ಆಗ್ತದೆ. ಇಷ್ಟೆಲ್ಲ ನೋಡಿ ನಾವು ಸಹ ಒಂದು ಎಂಜಾಯ್ ಮಾಡ್ತಿದ್ದೇವೆ. ಹೀಗೆಲ್ಲ ತುಂಟಾಟ ಎಲ್ಲ ಹುಚ್ಚುಕಾಟ ಎಲ್ಲ ಮಾಡಿ ನಮ್ಮ ಪ್ರೊಫೆಸರ್ ಎಲ್ಲ ಹಾಸ್ಟೆಲಿಗೆ ಬಂದು ಎಲ್ಲ ಇದು ಮಾಡುವಾಗ ನಮಗೆ ಸಹ ಒಂದು ಖುಷಿ ಆಗ್ತದೆ ನೋಡಿ.
ಓಕೆ, ನೋಡಿ ಈಗ ಮೂವಿ ಶುರುವಾಗಿದೆ. ಮೋಕ್ಷಿತ್ ಪೂಜಾರ್ರೆ, ಮೂವಿ ಶುರು ಆತಂದ್ರೆ
ಏ ಅಣ್ಣ ಏನ್ ಬೊಕ್ಕ.
ಶುರು. ಈ ಮೂವಿದ್ದು ವಿಶೇಷ ಏನಂದರೆ, ಟ್ವಿಸ್ಟ್ ಇರೋದು ಇಂಟರ್ವಲ್ ಟೈಮಲ್ಲಿ. ಎಷ್ಟೋ ಜನ ಇಂಟರ್ವಲ್ ಹೊರಗಡೆ ಹೋಗಿ ಬೇಗ ಬಂದಾಗ ಆ ಟ್ವಿಸ್ಟ್ ಏನು ಅನ್ನೋದೇ ಗೊತ್ತಿರಲ್ಲ. ತುಂಬ ಮಂದಿಗೆ ಆ ಥರ ಆಗಿದೆ. ಏ ಸುನೇನ ಅವರಿಗೆ ಮಿಸ್ಟೇಕ್, ಅವ್ರು ಇಲ್ಲೇ ಇರ್ತಾರಲ್ಲ, ನೋಡ್ತಾ ಇರ್ತಾರೆ. ನೋಡ, ಈಗ second half full out and out comedy, ಎಲ್ಲೂ ಬೋರ್ ಹೊಡೆಯಲ್ಲ. ಇವಾಗ ನಾವು ಸೆಕೆಂಡ್ ಹಾಫಲ್ಲಿ ಜನ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನು ನೋಡೋಣ.
ಕೈನ ನೀರಲ್ಲಿ ಅದ್ದಿದ್ರೆ ಸರಿ ಹೋಗುತ್ತೋ? ಸ್ವಲ್ಪ ವಿಷ ಇದ್ರೆ ಕೊಡ್ತೀಯಾ?
ಯಾಕೋ?
ನೀನು ಕುಡ್ಸೋದಕ್ಕೆ.
ಅಂದ್ರೆ
ಹೇಗಿತ್ತು? ತುಂಬಾ thanks ಎಲ್ಲರೂ ಬಂದಿದ್ದಕ್ಕೆ. Content Creator ಆಗಿ ಒಂದು ದೊಡ್ಡ ಪರದೆಯಲ್ಲಿ ಕಾಣಿಸ್ಕೊತಿದ್ದೀರ ಅಂದ್ರೆ ಇಲ್ಲಿ ಕಂಟೆಂಟ್ ಕ್ರಿಯೇಟರ್ಗಳೇ ತುಂಬಾ ಜನ ಇದ್ದಾರೆ. ಸೊ ನಿಮ್ಮ ಲೈಫು ನನ್ನ ಲೈಫು ಎರಡೂ ಒಂದೇ. ನೀವು ಅಲ್ಲಿ ನನ್ನ ನೋಡ್ತಿರ್ಬೇಕಾದ್ರೆ ಎಷ್ಟು ಸಂಭ್ರಮಿಸಿದ್ದೀರಾ ಅನ್ನೋದು ನಂಗೆ ಗೊತ್ತು. ಪರದೆಯಲ್ಲಿ ಒಂದ್ಸಲ ಬಂದು ಹೋದ್ರೆ ಸಾಕು ಅಂತ ಅಂದ್ಕೊಂಡಿರೋನು ನಾನು. ಆದರೆ ಇಷ್ಟು ದೊಡ್ಡ ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಅದು ತುಂಬ ಖುಷಿ ಅನಿಸ್ತಿದೆ. ನೀವೆಲ್ಲ ಒಂದೊಂದು ರಿಯಾಕ್ಷನ್ ಕೊಟ್ಟಾಗ ನನಗೆ ತುಂಬ ಖುಷಿ ಅನಿಸ್ತು. ದಯವಿಟ್ಟು ನಾನು ಕೇಳ್ಕೊಳ್ಳೋದೇನೆಂದರೆ, ಈ ಒಂದು ಮೂವಿ ಇಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತಾ ಇದೆ, ಟೈಮ್ ಪಾಸ್ ಮಾಡೋದಕ್ಕೆ ಒಂದು ಒಳ್ಳೆ ಮೂವಿ ಅಂತ ಹೇಳ್ತಿದ್ದಾರೆ. ಆಮೇಲೆ ರಿವ್ಯೂ ಕೂಡ ತುಂಬ ಚೆನ್ನಾಗಿ ಬರ್ತಿದೆ. ಆದರೆ ಎಲ್ಲೋ ಒಂದು ಕಡೆ ರೀಚ್ ಆಗೋದು ತುಂಬ ಕಷ್ಟ ಆಗ್ತಿದೆ ಅಂತ ಅನಿಸ್ತಿದೆ. ಅದರ ನಡುವೆ ಪೈರಸಿ ಕಾಟ ಕೂಡ ಶುರುವಾಗಿದೆ. ಪೈರಸಿ ಕಾಟದ ನಡುವೆ ನಾವು ಈ ಸಿನಿಮಾನ ಗೆಲ್ಲಬೇಕಂದ್ರೆ ನಿಮ್ಮ ಒಪಿನಿಯನ್ ಆದಷ್ಟು ಹೊರಗಡೆ ಶೇರ್ ಆಗಬೇಕು. ಅದು ನೀವು ನಮಗೆ ಕೊಡೋ ಬ್ಲೆಸ್ಸಿಂಗ್ಸು. ಶೋಭರಾಜ್ ಪಾವೂರು ಸರ್ ಒಂದ್ಸಲ ಬರಬೇಕು ವೇದಿಕೆ. ನಮ್ಮ ರಂಗಭೂಮಿ ಕಲಾವಿದರು ಮತ್ತು ಕಿರುತೆರೆ ನಟ ಹಾಗೂ ಸಿನಿಮಾ ನಟ.
Content Creator ಆಗಿ ನಾನು 3 ವರ್ಷಗಳಿಂದ ಬಲ್ಲೆ ಅನ್ಸುತ್ತೆ. ನನ್ನನ್ನು ಇಷ್ಟು ದೊಡ್ಡ ಪರದೆಯಲ್ಲಿ ಕಂಡಷ್ಟು ಖುಷಿ ಆಗ್ತಿದೆ ಧನರಾಜನ್ನ ಇಷ್ಟು ದೊಡ್ಡ ಪರದೆಯಲ್ಲಿ ನೋಡೋಕೆ. ಸಿನಿಮಾ ಅನ್ನೋದು ಮನುಷ್ಯನಿಗೆ ಕೊನೆಯ ಪ್ರಯಾರಿಟಿ ಅನ್ಸುತ್ತೆ. ಏನಾದ್ರೂ ಮಲ್ಲೆಜ್ಜ ಎಲ್ಲ ತೂಕ, ಇನ್ನೊಂದು ಮದಿಮೆ ಉಂಡು, ಇನ್ನೊಂದು ಸಾವು ಉಂಡು, ಇನ್ನೊಂದು ಜಡೆ ಪೋಯರುಂಡು, ಎಲ್ಲ ಪುರ್ಸೋ ತಂಡ ತೂಕ ಅಂತ ನಮಗೆ ಮಾತ್ರ ಅರ್ಥ ಆಗೋದು ಮೊದಲನೇ ವಾರ ಸಿನಿಮಾ ಏನಕ್ಕೆ ನೋಡಬೇಕು ಅನ್ನೋದು. ಅದು ಥಿಯೇಟರ್ ಪರ್ಸೆಂಟೇಜಿಂದ ಹಿಡಿದು ಥಿಯೇಟ್ರು ಸಿನಿಮಾ ಥಿಯೇಟ್ರಲ್ಲಿ ಇರಬೇಕನ್ನೋ ಕಾರಣನೂ ಕೂಡ ಆಗುತ್ತೆ. ಸೊ ದಯವಿಟ್ಟು ಇದು ಇವರ ಒಬ್ಬರ ಭಿನ್ನಹ ಅಲ್ಲ, ಒಬ್ಬ ಕಲಾವಿದನ ಕೇಳ್ಕೊಂತಿದ್ದೀನಿ, ನಿಮ್ಮಿಂದ ಇಬ್ಬಿಬ್ರು ಬಂದ್ರೆ ಸಾಕು. ನೀವು 1000 ಜನರನ್ನು ಕರ್ಕೊಂಡು ಬನ್ನಿ ಅಂತ ದೇವರನ್ನ ಹೇಳಲ್ಲ, ಸಾಧ್ಯನೂ ಇಲ್ಲ. ಒಬ್ಬನಿಂದ ಇಬ್ಬರು ಬಂದ್ರೆ ಸಾಕು, ಈ ಸಿನಿಮಾ ಗೆಲ್ಲುತ್ತೆ. ಸಿನಿಮಾ ಗೆದ್ರೆ ಕೊನೆಗೊಂದು ಸ್ಕ್ರೋಲಿಂಗ್ ಆಯ್ತಲ್ಲ, 1000 ಹೆಸರಿದೆ ಅದರಲ್ಲಿ, ಅಷ್ಟು ಜನರಿಗೆ ಅನ್ನ ಸಿಗುತ್ತೆ. ಅದಕ್ಕೆ ಕಾರಣ ನೀವು ಆಗ್ತೀರಾ. Please please. KN Chaitanya sir, ಆ ದಿನಗಳು ತುಂಬ ಫ್ಯಾನ್ ನಾವು. ಆಶೀಶ್ ವಿದ್ಯಾರ್ಥಿ ಮತ್ತು ಲೋಹಿತಾಶ್ವ ಸರ್ ಅದ್ಭುತವಾಗಿ ಮಾಡಿರುವಂಥ ಸಿನಿಮಾ. ಅದೇ ಲೋಹಿತಾಶ್ವ ಸರ್ನ ಮತ್ತೆ ಕಾಮಿಡಿಯ ಕರ್ಕೊಂಡ್ಬಂದು ನಿಮ್ಮ ನಂಜುಂಡ ಅವ್ರದ್ದು ನಾನು ತುಂಬ ಫ್ಯಾನ್. ನಾನು ಹಳ್ಳಿ ಮೇಷ್ಟ್ರದ ಕತೆ ಹೇಳಿದೆ ಅವ್ರಿಗೆ. ಆಮೇಲೆ ಎಸ್, ಎಲ್ಲರೂ ತುಂಬ ಅದ್ಭುತವಾಗಿ ಮಾಡಿರುವಂಥದ್ದು.
ರಾವ್ ಕ್ಯಾರೆಕ್ಟರ್.
ಏನೋ ಕೊನೆಗೊಂದು ಟ್ವಿಸ್ಟ್ ಇರುತ್ತೆ ಅಂತ ಅಂದ್ಕೊಂಡೆ ನಾನು, ಖಂಡಿತವಾಗ್ಲೂ ಇತ್ತು. ತುಂಬ ಮಜಾ ಮಾಡಿದೆ. ಒಂದು 2.5 ಗಂಟೆ ಮನಸ್ಸು ತುಂಬ ಏನು ಪ್ರಫುಲ್ಲ ಮಾಡಿಸ್ಕೊಳ್ಳೋಕೆ ಇದು ಹೇಳಿ ಮಾಡಿಸಿರುವಂಥ ಸಿನಿಮಾ ಅಂತ ಅಂದ್ಕೊಂತೀನಿ. ತುಂಬ ಒಳ್ಳೇದಾಗಲಿ ಧನರಾಜ್, ತುಂಬ ತುಂಬ ಅವಕಾಶಗಳು ಹುಡ್ಕೊಂಬರ್ಲಿ.
Thank you so much.
ನಾವು ಅಬ್ಬಬ್ಬ ಮೂವಿ ನೋಡಿ ಈಗ ಬಂದಿದ್ದೇವೆ.
ಅಬ್ಬಬ್ಬ ಅಂದ್ರೆ ಅಬ್ಬಬ್ಬ ಆಗಿತ್ತು.
ಕಾಮಿಡಿ ಮೂವಿ ನೋಡದೆ ತುಂಬಾ ಸಮಯ ಆಯ್ತು ಈ ತರದ್ದು ಕಾಮಿಡಿ.
ಕೆಲವೊಂದು ಫಿಲ್ಮ್ ರಿವ್ಯೂಸ್ ಬರುವಾಗ ತಪ್ಪಿಸ್ತಾರೆ, ಆದರೆ ಇದನ್ನು ಯಾರು ತಪ್ಪಿಸಲ್ಲ. ಯಾಕಂದ್ರೆ 100% ಒಂದು ಕಿರಿಕ್ ಪಾರ್ಟಿ, ಹಾಸ್ಟೆಲ್ ಹುಡುಗರು, ಅಬ್ಬಬ್ಬ ಇದೆಲ್ಲ ಒಂದೇ ಲೈನಲ್ಲಿ ಇರ್ತದೆ.
2.5 ಗಂಟೆ ಹೋದದೆ ಗೊತ್ತಾಗ್ಲಿಲ್ಲ.
ಒಳ್ಳೆ ಎಂಟರ್ಟೈನ್ಮೆಂಟ್.
ಒಂದು ಸಂಸಾರದೆಲ್ಲ ಜಂಜಾಟಗಳನ್ನ ದೂರ ಮಾಡೋಕ್ಕೆ ಒಂದು ನಗಾಡ್ಕೊಂಡು ಆರಾಮಾಗಿ ಹೋಗ್ಬೋದು.
ಇನ್ ಕೇಸ್ ಏನ್ ಮಿಸ್ ಮಲ್ದುಂಡ ಅವು ಮಲ್ಲ ಏನ್ I mean ಈ ಟೈಮ್ ಮಸಾಲ ಮಿಸ್ ಮಂದ್ವೆ.
ನೀವು ಏನು 100 ರುಪೀಸ್ ಕೊಟ್ಟು ಬರ್ತೀರಾ, 1 ರೂಪಾಯಿಗೂ ಮೋಸ ಇಲ್ಲದ ಸಿನಿಮಾ.
ತೊಂದರೆ ನಮ್ಮ ಫುಲ್ ಉಪ್ಪು ಮುಲ್ಪ ಕುಡ್ಲದಾಗ್ಲಿ ಕುಡ್ಲದಾಕಲ ಗೆಡ್ಡ ರೀಚ್ ಆವಡು.
Very very entertaining, specially second half.
I think the climax was the best.
Full paisa vasool movie ಇದು.
ರಿಫ್ರೆಶ್ಮೆಂಟ್ಗೆ ಬರೋಲಿ ಮೂವಿ, ಮಸ್ತ್ ಎಂಟರ್ಟೈನ್ಮೆಂಟ್.
ಅಷ್ಟು ನಕ್ಕಿದ್ದೀನಿ, ಅಷ್ಟು ಎಂಜಾಯ್ ಮಾಡಿದ್ದೀನಿ.
ಪಿರೋದವ್ರು ಜೋರ್ ತಿಲ್ತುಂದಿಲ್ಲ, ನಾನು ಪಕ್ಕ ತಂಬೇರಂತ ಪಿರೋಡ್ ಏರ ಕುಲ್ದೇರು ಆರೋಗ್ಯ ಇಡೀ ಸಿನಿಮಾ ಎಂಟರ್ಟೈನ್ಮೆಂಟ್ ಭಯಂಕರ ಜಾಲಿ ಮಲ್ದೇರು.
ಪ್ರತಿಯೊಂದು ಸೀನ್ ಕೂಡ ನಿಮಗೆ ನೀವು ಕೊಟ್ಟ ಕಾಸಿಗೆ ಎಲ್ಲೂ ಮೋಸ ಇಲ್ಲ.
Very very funny.
ಎಲ್ಲ ಟೆನ್ಷನ್ ಎಲ್ಲ ಇದರಲ್ಲಿ ಹೋಯ್ತು, ನಗಡದ್ರಲ್ಲಿ ತುಂಬ ಖುಷಿ ಆಯ್ತು.
ಇಲ್ಲ, ಕೆಲವೊಂದು ಫಿಲ್ಮಿದ್ದು ರಿವ್ಯೂ ಹೇಳದಿದ್ರೆ ಲಾಸ್ ಆಗ್ತದೆ.
ನಮ್ಮ ಫ್ರೆಂಡ್ಸ್ ನಕ್ಲನೆ ಮೂವಿ ಬರ್ಪುಂಡು ಮಸ್ತ್ ಆತ್ಮೀಯರ್ನ ಮೂವಿ ಎಡ್ಡೆ ಉಪ್ಪುಜಿ, ಎಂಕ್ಲೆಗ್ ರಿವ್ಯೂ ಕೊರ್ರೆ ಪೋಡಿಗೆ ಅವನು ಪಂಡ ಪೊಕ್ಕಡ ಪಕ್ಕಡ ಪಂಡ ಎಡ್ಡೆ ಅಪ್ಪುಜಿ, ನಮ್ಮೆಲ್ಲ ತಪ್ಪದಿಂಚ ಹೋಪ ಎಡ್ಡೆ ಬಟ್ ತಿಕ್ಕಲೆ ಕೊರ್ದು ನಮ್ಮ ರಿವ್ಯೂ ಕೊರೊಲಿ ಬಾರಿ ಶೋಕದ ಮೂವಿ.
7 ಗಂಟೆಗೆ ಪಾರೋಂದು ಬರ್ತದೆ, ಹರಿಬರಡು ಬರ್ತದೆ, ಕುಲ್ನೆಕ್ಲ ಒಂಜಿ ರಿಲ್ಯಾಕ್ಸ್ ಅದು ಪೋಂದಿಲ್ಲ.
ಬಾರಿ ಮೂವಿ.
ಎಸ್ಪೆಷಲಿ ಧನರಾಜ್ ಅಂತೂ ಈ ಮುಖಸ್ತುತಿಗೆ ಬಂದ್ಪಿನತ್ತೀರಿ, ಖಂಡಿತವಾದ್ಲ ಮಸ್ತ್ ಮಸ್ತ್ ಅವಕಾಶ ಬರೋಡಿರಿ.
ಪೂರ್ಣ ಅವರು, ಧನರಾಜ್ ಅವರು ಇದ್ದಾರೆ.
ಮಸ್ತ್ ಖುಷಿ ಅಂಡ್ ಧನರಾಜನ್ ಮಲ್ಲ ಸ್ಕ್ರೀನ್ ತೂದು.
ನನ್ನ ಪರ್ಫಾರ್ಮೆನ್ಸ್ ಮಾತ್ರ ಮಸ್ತ್ ಶೋಕ್ ಆದಿತ್ತು.
ಕಂಗ್ರಾಚುಲೇಷನ್ ಬ್ರದರ್ ಧನ್ವಾಚಾರ್, ಅಬ್ಬಬ್ಬ ಲಾಟ್ರಿ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಪ್ರೌಢ ಒಂದು ನೆನ್ನಂಜಿ ಮೆಗೆ ಈತ್ ಮಲ್ಲ ಸ್ಕ್ರೀನ್ ಬೈದೇರ್ ಬಂದು.
ಅವರ ಜರ್ನಿ ನೋಡುವಾಗ ಅದು ನಮ್ಮ ಜರ್ನಿ ಹಾಗೆ, Content Creators ಜರ್ನಿ ಹಾಗೆ.
ಆಲ್ರೆಡಿ ಯಾರನ್ನ Content Creator ತೂತ ಸಿನಿಮಾ ಇಟ್ಲ ತಿಕ್ಕಿನಂಚಿನ ಅವಕಾಶ ನಡೆಗೆ ಪುಂಟುದು ಬಾರ್ದಿರು. ಬಾರಿ ಸೂಪರ್ ಆದ ಆಕ್ಟಿಂಗ್ ಅವಾರ್ಡ್, ಕಾಮಿಡಿ ಪಂಚ್ award, clean reach ಆತ ಜನಕ್ಲೆಗ್.
ಪ್ರತಿಯೊಬ್ಬರು ಸಹ ಚೆನ್ನಾಗಿ ಇದೆ, ಯಾವುದೇ ನೆಗೆಟಿವ್ ಪಾಯಿಂಟ್ಸ್ ಇಲ್ಲ ಹೇಳಕ್ಕೆ.
And it's a good stress buster.
It's a very good movie.
And it's a family movie.
So ಫ್ಯಾಮಿಲಿನೆಲ್ಲ ಕರ್ಕೊಂಡು ಬನ್ನಿ.
ಉರುವಾಪುಣು ಮಾರೆ ಓಣ ಪಿಕ್ಚರ್ಗೆ ಪೋಯಿಂದಂಡ ಹಬ್ಬಬ್ಬಗೆ ಬಲ್ಲೆ ಖಂಡಿತ ಅವರ ಟೆಲಿಫೋನ್ ಅಂಚಿನ ಮಸ್ತ್ ಎಲಿಮೆಂಟ್ಸ್ ಉಂಟು.
ನಾವು ಕೆ.ಎಂ. ಚೈತನ್ಯ ಅವರ ಬಿಗ್ ಫ್ಯಾನ್ಸ್ ನಾವು.
ಹೌದಾ?
ಆ ದಿನಗಳಿಂದನೂ ಅವರನ್ನು ನೋಡ್ತಾ ಬಂದಿದ್ದೀವಿ. ಆ ಒಂದು ನಿರೀಕ್ಷೆಯಿಂದ ಬಂದಿದ್ದು ಈ ಮೂವಿಗೆ.
ಲಾಸ್ಟ್ ಗಬ್ಬ ಅಂತ ಅಪ್ಪನವರ.
ಎಂಡಿಂಗ್ ರಿಯಾಕ್ಷನ್ ಅಬ್ಬಬ್ಬ ಅಂತಾನೆ ಇತ್ತು.
ಆಲ್ the best ಮಾತ ಟೀಮ್ಗಳ.
ಎಡ್ಡೊಂಡು ಮೂವಿ ಮಾತೆಲ್ಲ ಬತ್ತು ತೂಲೆ.
ದಯಮಂತದ್ದು ಇಂಚಿನ ಸಿನಿಮಾನ ವರ್ಡ್ ಆಫ್ ಮೌತ್ ನಮ್ಮ ಬಾಯಿಡ್ದು ಬಾಯಿಡ್ದು ಪಂಡು ಪಂಡದು ಕನೆಕ್ಟ್ ಆಡುದು. ದಯಪಣ್ಣ ಎಡ್ಡೆ ಸಿನಿಮಾ ಪಲ ಸೋಪೆರ ಬಲ್ಲಿ ದಯಮಂತದ ಮಾತೆಲ್ಲ ತೂಲೆ. ನಮ್ಮ ಧನುವಾಚಾರ್ನ ಸುರುತ ಸಿನಿಮಾ ಕುಡ್ಲದ ರಡ್ಡು ಪ್ರತಿಭೆಲುಲ್ಲೇರು ಲಿಕ್ಕಿ ಶೆಟ್ರು ಅಂಚಿನ ಧನುವಾಚಾರ್ ನಮ್ಮ ಕುಡ್ಲದಾಕ್ಲೆ ಬೋಡ ದಯಮಂತ ಮಾತೆಲ್ಲ ತೂಲೆ. ಕಾಮಿಡಿ ಕಾಮಿಡಿ ನಮ್ಮ ಕಲ್ಚರ್ ಕಾಮಿಡಿ ಕುಡ್ಲದಾಕಲ್ಲ.
ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಬಂದು ನೋಡಿ.
ಈ ವರ್ಷ ಒಂಜಿ ಎಡ್ಡೆ ಒಂದು ಸಿನಿಮಾ ತೂಯ ಪನ್ಪುನ ಫೀಲ್ ಆಪುಂಡು ನಿಕ್ಲೆ.
Please come and watch the movie.